ಪ್ರಿಯ, ನನ್ನದು ಕರೆಸಿದ ಕಾರಣವೇನು?
ಏನೇ ಪ್ರಾಣ ಸಿಕ್ಕಿ, ನಮ್ಮ ತಮ್ಮಗಳಿಗೆ ಬುದ್ಧಿ ರೀತಿ ಯಾರು ಹೇಳಿ ಬಂದಿದ್ದೇನೆ.
ಹಾ ಹಾ. ಹೌದ್ರಿ.
ಇನ್ ಮೇಲೆ ಬುದ್ಧಿ ಕಟ್ಟಿ ಕೊಡು ಅಂತ ನಾವು.
ಹಾ ಹಾ, ಏನೇ ಪ್ರಿಯ, ಇನ್ನು ಮುಂದೆ ನೀವಾದ್ರೆ ವ್ಯಾಪಾರಕ್ಕೆ ಹೋಗ್ತೀರಿ, ನಾನಾದ್ರೆ ಬುತ್ತಿ ಕಟ್ಟಬೇಕಲ್ಲ.
ಹಾ. ಹಾ.
ಹಾಗಾದ್ರೆ ಇನ್ನು ಮುಂದೆ ಪರಮ್ನ ಕರೆಸಿ ಅವ್ರಿಗಾದ್ರೂ ಸ್ವಲ್ಪ ಹೇಳಿ ಹೋಗುವಂತ್ರಾಗ್ರಿ.
ಹಾ. ಅವ್ರಿಗೆ ಹೇಳ್ಕೊಂಡು ಅವ್ರಿಗೆ ಕರಿಸಾರ ಬುದ್ಧಿ ರೀತಿ ಹೇಳಿ ಹೋಗ್ತಿದ್ದೆ ನೋಡು.
ಹೌದ್ರಿ. ಹಾ, ಕರೆಸ್ರಿ ಹಾಗಾದ್ರ.
ಏನೇ ಪ್ರಾಮ, ಈ ಮನೇಲಿ ಇದ್ದೇನು?
ಆ ಹೊರಗೆ ಬಂದಾರ ಯಾರು ಯಪ್ಪ ನನ್ನ ಮಗನ?
ಹೊರಗೆ ಬಂದು ಕುರ್ತಾ ಹಿಡಿಯಂತಕ್ಕೆ ಆಗ್ಬೇ.
ಯಪ್ಪ, ಇರಾನೇನ?
ಹಾ, ಇರಾನ್ ನೋಡು.
ನನ್ನ ಮಗನ ಹೇಳ್ತೀನಿ ಕೇಳ.
ಅದೇನು ಹೇಳುವಂತಕ್ಕೆ ಆಗ?
ಆ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನೆ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನೆ, ನನ್ನ ಕಳಸಿದಿ ಕೆಲಸೇನಾ.
ಯಾಕೋ ನನ್ನ ಮಗನ ಈರ್ಯ ನನ್ಯಾಕ ಕರಸಿದ್ಯೋ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದ್ಯೋ ನನ್ನ, ನನ್ಯಾಕ ಕರಸಿದೆ ಕೆಲಸೇನ.
ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನೆ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನೆ, ನನ್ಯಾಕ ಕಳಸಿದಿ ಕೆಲಸೇನಾ.
ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದ್ಯೋ ನನ್ನ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದ್ಯೋ ನನ್ನ, ನನ್ಯಾಕ ಕರಸಿದೆ ಕೆಲಸೇನ.
ಯಪ್ಪ, ಹೇಳ್ತಾನೆ ಕೇಳ. ಮನಿಯಾಗ ಮುದಕತಿ ಹೋದರೆ ಹುಡುಕ್ಯಾಡತತೆ, ಮನಿಯಾಗ ಮುದಕತೆ ಹೋದರೆ ಹುಡುಕ್ಯಾಡತತೆ, ನನ್ನ ಕಡೆ ನಿನ್ನ ದಾಗದೆ ನಾ.
ಮಣಿಯಾಗ ಮೋದಕೈತೆ
ಯಪ್ಪ, ಹೇಳ್ತಾನೆ ಕೇಳ.
ಅಮ್ಮ, ಅದೇ ಚಂದಾಗಿ ಹೇಳುವಂತಕ್ಕೆ ನಾವು.
ವಾದರ ಹುಡುಕೆಡತೈತೆ, ಮಣಿಯಾಗ ಮೋದಕೈತೆ ವಾದರ ಹುಡುಕೆಡತೈತೆ, ನನ್ಯಾಕ ಕರಸಿದೆ ಕೆಲಸೇನ.
ಮನಿಯಾಗ ಮುದಕತೆ ಹೋದರೆ ಹುಡುಕ್ಯಾಡತತೆ, ಮನಿಯಾಗ ಮುದಕತೆ ಹೋದರೆ ಹುಡುಕ್ಯಾಡತತೆ, ನನ್ನ ಕಡೆ ನಿನ್ನ ದಾಗದೆ ನಾ.
ಹಾ, ಹೇಳ.
ಮಣಿಯಾಗ ಮೋದಕೈತೆ ಹೋದರ ಹುಡುಕೆಡತೈತೆ, ಮಣಿಯಾಗ ಮೋದಕೈತೆ ಬಾಳನ ಗೆದ್ದೆ ನನ್ಯಾಕ ಕರಸಿದೆ ಕೆಲಸೇನ.
ಹೇಳಮ್ಮ, ಚಂದಾಗಿ ಹೇಳುವಂತಕ್ಕೆ.
ಯಪ್ಪ ನನ್ನ ಮಗನ.
ಹಾ, ಹೇಳಮ್ಮ.
ನಾ ಏನು ಹಾಕಾಕ್ಯೋ ತೆಗ್ಯಾಕೋ ಕೊಡಾಕ್ಯೋ ತಗೊಳಾಕ್ಯೋ ನನ್ನ ಕಡೆ ನನ್ನ ಮಗನ ಕೆಲಸ.
ಹಾ, ಏನಮ್ಮ?
ಹಾ
ಗಂಗಾ ಹೊಸ್ದಾಗಿ ಬಂದಾಕಿ
ಹಾ ಹಾ
ನಮಗೆ ಬಳ್ಳಾರಿ ಸಾವುಕಾರ ಪತ್ರ ಕಳಿತಾನು.
ಹೌದಪ್ಪ.
ನಾ ಮಾತ್ರ ವ್ಯಾಪಾರ ಹೊಂಟೇನಿ, ಆಕಿ ಕೂಡ ಸ್ವಲ್ಪ ಸೋಪ್ತಿ ಇರ್ಬೇಕು ನೋಡ್ರಿ ನೀ.
ಹಾ ಯಪ್ಪ, ನಾನು ಸೋಪ್ತಿರ್ಬೇಕ ನನ್ನ ಮಗನ.
ಹಾ ಹಾ, ಇರ್ಬೇಕು ನೋಡ್ಬೆ. ಹಾ
ನಾ ಅರ್ಪ ಗಿರ್ಪ ಕಾಳಿಗೆ ದುಡಿಯಾಕ ಹೋಗಾಕೆಯಪ್ಪ, ಹೌದಲ್ಲ?
ಹಾ ಹಾ
ನಾನು ಮುದಕ್ಕಂತೂ ದುಡಿದಿಲ್ಲ, 10 ಪೈಸಾ ತನ್ನ ಕೈಯಾಗ ಕೊಡೋದಿಲ್ಲ ಯಪ್ಪ.
ಹಾ ಹಾ
ನೀನು ಮಾಡಿದ ಗಂಗನ್ ಕೂಡ ಸೋಪ್ತಿ ಇದ್ರ ನನಗೇನು ಕೊಡ್ತೀಯಪ್ಪ?
ಹಾ. ಏನೇ ಅಮ್ಮ, ನೀ ಬೇಡಿದ್ ಕೊಡ್ತನು, ಅರ್ಪ ಗಿರ್ಪ ಕಾಯಿ ನೀ ಯಾಕೆ ದುಡ್ತೀನಿ?
ಹಾ ಯಪ್ಪ,
ಚೀಲ ಗಂಟ್ಲೆ ರಾಶಿ ಹಸ್ತು ನೋಡು.
ಹೌದೇನ ಯಪ್ಪ?
ಹಾ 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 ಹಾ
ವರ್ಷಕ್ಕೆ 2 ಸೀರೆ, 2 ಕುಬುಸ, ನನ್ನ ಮುದುಕಿಗೆ 2 ಅಂಗಿ, 2 ದೋತ್ರ, 2 ಪಟಕ ಯಪ್ಪ, ಒಂದ್ ಚೀಲ ಜ್ವಾಳ, ಒಂದ್ ಚೀಲ ಗೋಧಿ, ಕೈಯಾಗ ಒಂದ್ 10-20 ಸಾವಿರ ರೂಪಾಯಿ ಕೊಟ್ಟಿದ್ರ ಯಪ್ಪ ನಾ ಇರ್ತೀನಿ ನೋಡ್ ನನ್ನ ಮಗನ.
ಅವಳು ಹಾ ಹಾ ಹಾ. ಏನೇ ಅಮ್ಮ, ಇವನ್ನೆಲ್ಲ ಅಗಿತ್ ಬಾಯ್ ಕೊಡ್ತೀನಿ, ನೀ ಮಾತ್ರ ಇರುವಂತಕ್ಕೆ ಆಗು.
ಹಾ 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 ಯಪ್ಪ, ನಾನಾದ್ರೂ ಇರ್ಬೇಕಲ್ಲ, ಆದ್ರೆ ಇರ್ತೀನಿ ನನ್ನ ಮಗನ, ನಾ ಏನ್ ಇಲ್ಲ ಅನ್ನೋದಿಲ್ಲ.
ಹಾ, ಇರ್ಬೇಕು ನೋಡ್ಬೆ. ಹಾ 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 ಹಾ.
ಆದ್ರೆ ಯಪ್ಪ ನೀ ಬರೋದ್ರ ಒಳಗ ಒಂದ್ರಾಗಿ ಎಡ್ಡ ನೋಡ್ ನನ್ನ ಮಗನ.
ಏನು ನಿನ್ನ ಅಮ್ಮನ ಅಡ್ಡಿ, ಇನ್ನೂ ಒಂದು ಕಾಲು ಒಳಗಟ್ಟಿ, ಒಂದು ಕಾಲು ಹೊರಗಟ್ಟಿ, ಒಂದ್ರಾಗ ಎರಡು ಏನು ಬೇ ಅಮ್ಮ ಇದು?
ಹಾ ಹಾ ಹೌದು. ಹಾ ಹಾ ಏ ಯಪ್ಪ, ಹಂಗೇನಲ್ಲ, ಒಂದ್ರಾಗ ಎರಡಂದ್ರ ಆಕಿ ಒಳಗಿಂದ ಮಾಡ್ರೆ ನಾ ಹೊರಗಿಂದ ಮಾಡ್ತೇನೆ, ಆಕಿ ಹೊರಗಿಂದ ಮಾಡ್ರೆ ನಾ ಒಳಗಿಂದ ಮಾಡ್ತೀನಿ ಅಪ್ಪ.
ಹಾ ಹಾ ಹಾ. ಹೆಂಗ ಬೇ, ಹೆಂಗಣ್ ಬೇ?
ಹಾ ನೀ ಏನ್ ಅನ್ಸಬೇಡ ನನ್ನ ಮಗನ, ಹೋಗ್ತೀಯಲ್ಲ ಯಪ್ಪ, ಬಾಳ ಚಲೋ ಆತು ನನ್ನ ಮಗನ.
ಹಾ ಹಾ, ಹೋಗ್ಕಣ.
ನಮಸ್ಕಾರ, ಹೋಗಿ ಬರುವಂತ ನಾವು.
ನಮಸ್ಕಾರ. ಪ್ರಾಣ ಸಖಿ ಎತ್ ಕಡೆ ಬರುವಂತಕ್ಕೆ ನಾಗು.
ಕೆಂಚಪ್ಪ ಕಾಕ ಬೆಳಂದಾರ ಇವ್ರು 20 ರೂಪಾಯಿ ಕೊಡಿ ತುಂಬಾರ ಆಗುತ್ತೆ.
ಹಾ ಪ್ರಿಯ ಹೇಳುವಂತ್ರಾಗ್ರಿ.
ಪ್ರಾಣ ಸಖಿ ಹೇಳ್ತೀನಿ ಕೇಳುವಂತಕ್ಕೆ ನಾಗು.
ಹಾ ಹಾ ಪ್ರಿಯ ಚಂದವಾಗಿ ಹೇಳ್ರಿ.
ಈ ಬಸವಣ್ಣ ದೇವರ, ಬಸವಣ್ಣ ದೇವ, ನೀನು ಹೋಗಬೇಕ, ನೀನು ಹೋಗಬೇಕ ನಿನ್ನ ಸೋಮಾರ.
ಹಲೋ ಹಲೋ.
ಹೇಳ ಕಾಂತಿ ಬಸವಣ್ಣ ದೇವಾರ, ಬಸವಣ್ಣ ದೇವಾರ, ನೀನು ಹೋಗಬೇಕ, ನೀನು ಹೋಗಬೇಕ ನಾಳಿನ ಸೋಮಾರ.
ಕೇಳ ಕಾಂತಿ ಬಸವಣ್ಣ ದೇವಾರ, ಬಸವಣ್ಣ ದೇವಾರ, ನೀನು ಹೋಗಬೇಕ, ನೀನು ಹೋಗಬೇಕ ನಾಳೆನ ಸೋಮಾರ.
ಕೇಳ ಕಾಂತಿ ಬಸವಣ್ಣ ದೇವಾರ, ಬಸವಣ್ಣ ದೇವಾರ, ನೀನು ಹೋಗಬೇಕ, ನೀನು ಹೋಗಬೇಕ ನಾಳಿನ ಸೋಮಾರ.
ಕಪ್ರ ಎಡಿಯಲೋ ಬಾಣ, ಎಡಿಯಲೋ ಬಾಣ, ನೀನು ಹೋಗಬೇಕ, ನೀನು ಹೋಗಬೇಕ ನಾಳಿನ ಸೋಮಾರ.
ಕಾಂತಿ ಬಸವಣ್ಣ ದೇವರ, ಬಸವಣ್ಣ ದೇವರ, ನೀನು ಹೋಗಬೇಕ, ನೀನು ಹೋಗಬೇಕ ನಾಳಿನ ಸೋಮಾರ.
ಗುಡಿ ಒಳಗ ಇರ್ತಾನ ಪೂಜಾರಿ, ಇರ್ತಾನ ಪೂಜಾರಿ, ಕುಂತ ಬೇಡಿಕೊರ, ಕುಂತ ಬೇಡಿಕೊರ ಗಂಡಮೋ ಪುತ್ರನ.
ಗುಡಿ ಒಳಗ
ಚಂದವಾಗಿ ಹೇಳುವಂತ್ರಾಗ್ರಿ.
ಪೂಜಾರಿ
ಕುಂತ ಬೇಡ್ಕೊರ ನಿಂತ ಬೇಡ್ಕೊರ ಗಂಡೆಂಬ ಪುತ್ರನ.
ಗುಡಿ ಒಳಗ ಇರ್ತಾನ ಪೂಜಾರಿ, ಇರ್ತಾನ ಪೂಜಾರಿ, ನಿಂತ ಬೇಡಿಕೊರ, ಕುಂತ ಬೇಡಿಕೊರ ಗಂಡಮೋ ಪುತ್ರನ.
ಗುಡಿ ಒಳಗ ಇರ್ತಾನ ಪೂಜಾರಿ, ಇರ್ತಾನ ಪೂಜಾರಿ, ಕುಂತ ಬೇಡ್ಕೊರ, ನಿಂತ ಬೇಡ್ಕೊರ ಗಂಡಮೋ ಪುತ್ರನ.
ಗಂಡ ಮ್ಯಾಟ ಗತಿನ ಶಾಪುರ, ಗತಿನ ಶಾಬರ, ಅತ್ತನಿಗೋಗಿ ಬಸನಿಗೋಗಿ ಮಾಡುವೆ ನಮಸ್ಕಾರವನ.
ಗಂಡ ಮ್ಯಾಟ ಗತಿನ ಪೂರ ಬಸವಣ್ಣ ದೇವರ, ಅತ್ತನಿಗೋಗಿ ಬಸವಣ್ಣಗೋಗಿ ಮಾಡುವೆ ನಮಸ್ಕಾರವನ.
ಪ್ರಾಣ ಸಿಕ್ಕಿ ನಾ ಇದ್ದಾರ ತಿಳಿ ಬತ್ತೇನು?
ಏನೇ ಪ್ರಿಯಾ, ನೀವು ಹೇಳಿದ ಮಾತು ಏನೂ ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳುವಂತ್ರಾಗ್ರಿ.
ಹಾ, ಏನೇ ಪ್ರಾಣ ಸಿಕ್ಕಿ ನೀ ಹೇಳಿದಂತೆ ಆ ಮೇಲ್ಮೈ ಪರಾಮಗಾರ ಹೇಳಿ ಬಂದಿದ್ದೇನೆ.
ಹಾ ಹಾ ಹೌದ್ರಿ. ಹಾ ಹಾ ಇದು ಅಲ್ಲದೆ
ಇದು ಅಲ್ಲದೆ ನಾಳೆ ಸೋಮವಾರ ದಿವಸ ಮರಳಿ ಬಸವಣ್ಣ ಜಾತ್ರೆ ಐತಿ.
ಹಾ ಹಾ ಹೌದ್ರಿ.
ಆ ಜಾತ್ರೆಗೆ ಕಾಯಿ ಕಪ್ರ ಹಿಡಿಲೋಬಣ್ಣ ತಗೊಂಡ ನೀವು ಅಲ್ಲಿ ಹೋಗಿ ಬಸವಣ್ಣ ಹರಕೆ ತೀರ್ಸ ಬರೋ ಮುಂದೆ ಗಂಡ ಮಗನ ಯಾರು ಬಿಡ್ಕೊಂಬರುವಂತ ಕ್ಯಾಗು.
ಹಾ ತಗೊಂಡು ಹಾ ಹಾ ಏನಿ ಪ್ರಿಯಾ, ಅಂದರೆ ಮರಡಿ ಬಸವನಂದ್ರೆ ನಮ್ಮ ಮನೆ ದೇವರ.
ಹಾ, ಮಣಿದೇವ್ರ.
ನಾನಾದ್ರೂ ಕಾಯಿ ಕರ್ಪೂರ ತಗೊಂಡು ತುಂಬಿದೆಡೆ ನೋವು ಮಾಡಿಕೊಂಡು ಭಕ್ತಿಯಿಂದ ಬಸವನ ದೇವರಿಗೆ ಹೋಗಿ ಬರುವ ಹೊತ್ತಲ್ಲಿ ಒಂದು ಗಂಡ ಪತ್ರವಾದ್ರೂ ಬೇಡ್ಕೊಂಡು ಬರ್ಬೇಕಲ್ಲ.
ಹಾ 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 ಹಾ, ಬೇಡ್ಕೊಂಬರ್ಬೇಕು ನಾವು.
ಆಹಾ ಆಗ್ಲಿ ಪ್ರಿಯಾ, ನೀವು ಹೇಳಿದಂತೆ ನಾನಾದ್ರೂ ಭಕ್ತಿಯಿಂದ ಹೋಗಿ ಬರ್ತೇನೆ.
ಹಾ ಹಾ,
ಇನ್ನು ಮುಂದೆ ಪ್ರಿಯಾ ನೀವಾದ್ರೂ ವ್ಯಾಪಾರಕ್ಕೆ ಹೋಗ್ತೀರಿ, ನಾನಾದ್ರೂ ಬುದ್ಧಿಯಾರು ಕಟ್ಟಬೇಕಲ್ಲ.
ನಾವು ಮಾತ್ರ ಹೋಗ್ತೀವಿ, ಮುದ್ದೆ ಕಟ್ಬೇಕು.
ಪ್ರಿಯ ಹೇಳ್ತೇನೆ ಕೇಳ್ರಿ.
ಅದೇನು ಚಲೋ ಅದಕ್ಕೆ.
ಪ್ರಿಯಾ ಕೇಳ್ರಿ. ಹಲೋ ಹಲೋ ಹಾ ಬುದ್ಧಿ ಕಡತೇನು ನಿಮಗ, ಬುದ್ಧಿ ಕಡತೇನು ನಿಮಗ, ನಿಮಗ ಬುದ್ಧಿ ಕಡತೇನ, ಬುದ್ಧಿ ಕಡತೇನ ನಿಮಗ, ನಿಮಗ ಬುದ್ಧಿ ಕಡತೇನು ನಿಮಗ, ನಿಮಗ.
ನರನ ಆ ಬುತ್ತಿ ಕಟತೇನೆ, ಬುತ್ತಿ ಕಟತೇನ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ.
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ, ಎಳ್ಳ ಹಚ್ಚಿದ ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ, ಹುಳ್ಳನು ಚಾಮಜರ ಹಿಂಡಿ ಸೈದ, ಹುಳ್ಳನು ಚಾಮಜರ ಹಿಂಡಿ ಸೈದ. ಬುದ್ಧಿ ತೋಗುಂಡ, ಬುದ್ಧಿ ತೋಗುಂಡ ಬರತೇನು ನಿಮಗ, ಬುದ್ಧಿ ಕಡತೇನು ನಿಮಗ, ನಿಮಗ.
ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೆ, ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ.
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಹೊಳೆಯ ದಂಡಿ. ಆ, ಆ,
ನರನ.
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದ ನಿಂತೈತಿ ಬಿಳಿಜಾಳ ನೆಲ, ಬೆಳೆದ ನಿಂತೈತಿ ಬಿಳಿಜಾಳ ನೆಲ. ಬುದ್ಧಿ ತೋಗುಂಡ, ಬುದ್ಧಿ ತೋಗುಂಡ ಬರತೇನು ನಿಮಗ, ಬುದ್ಧಿ ಕಡತೇನು ನಿಮಗ, ನಿಮಗ.
ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೆ, ಬುತ್ತಿ ಕಟತೇನ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ.
ಹೇಳ್ತೇನೆ ಕೇಳ್ರಿ. ಮಡಿ ಬಸವಣ್ಣ ಮಣಿ ದೇವರ, ಮಡಿ ಬಸವಣ್ಣ. ಆ, ಆ,
ನರನ.
ಮಡಿ ಬಸವಣ್ಣ ಮಣಿ ದೇವರ, ಹೋಗಿ ಮಾಡುವೆ ನಾನು ನಮಸ್ಕಾರ, ಹೋಗಿ ಮಾಡುವೆ ನಾನು ನಮಸ್ಕಾರ. ಬುದ್ಧಿ ತೋಗುಂಡ, ಬುದ್ಧಿ ತೋಗುಂಡ ಬರತೇನು ನಿಮಗ, ಬುದ್ಧಿ ಕಡತೇನು ನಿಮಗ, ನಿಮಗ.
ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೆ, ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಹೋ.
ಎಲ್ಲಿ ಪ್ರಿಯಾ?
ಹಾ.
ನೀವೇ ಹೇಳದಂತೆ ಪ್ರಿಯಾ, ನಾನಾದ್ರ ಬುತ್ತಿ ಯಾರು ಕಟ್ಟಿರುತ್ತೇನೆ.
ಹಾ. ಹಾ.
ಪ್ರಿಯಾ, ನೀವಾದ ತಗೊಂತ್ರಾಗ್ರಿ.
ಕೊಡುವಂತ ಯಾಕೋ ಏನೇ ಪ್ರಾಣ ಸಿಕ್ಕಿ, ಇನ್ನು ಮೇಲೆ
ಆ ಅಡ್ಡಗೋಡಿ ಮ್ಯಾಲ ಬಂಡಿ ಬಿಡೋಲತ್ತಿ 16 ತಂದು ಕೊಡುವಂತಕ್ಕೆ ನಾವು.
ಹೌದ್ರಿ. ಏನು ಪ್ರಿಯಾ, ಇಷ್ಟು ದಿನ ನೀವು ವ್ಯಾಪಾರಕ್ಕೆ ಹೋದರೆ ಪ್ರಿಯಾ ಯಾವತ್ತು ನೀವು ಕುಡುಗೋಲನ್ನು ಓದ್ರಿಕಿಲ್ಲ.
ಹಾ. ಹಾ. ಹಾ.
ಪ್ರಿಯಾ ಈಗ ಯಾಕೆ ಹೋಯ್ತಾ ಇದ್ದೀರಾ?
ಏನೇ ಪ್ರಾಣ ಸಿಕ್ಕಿ, ಇಟ್ಟು ದಿವಸ ದಿನಮಾನ ಭಾಳ ಚಲೋ ಇತ್ತು.
ಹಾ. ಹೌದ್ರಿ.
ಈಗ ದಿನಮಾನ ಭಾಳ ನಾಜುಕ್ ಬಂದಾವು.
ಹಾ ಹಾ.
ಆದ ಕಾರಣ ಸೇಫ್ಟಿ ಕುಡ್ಗೋಲ್ ಬೇಕು.
ಹೌದಲ್ಲ?
16 ತಂದು ಕೊಡುವಂತಕ್ಕೆ ಆಗು.
ಆ ಕುಡುಗೋಲ್ ನಿಮ್ಮ ಹತ್ರ ಇದ್ರೆ ನಿಮ್ಮ ಜೋಡಿ 10 ಮಂದಿ ಇದ್ದಂಗಲ್ಲ.
ಹಾ. ಹಾ.
ಪ್ರಿಯಾ ನಾನಾದ್ರೂ ಕುಡುಗೋಲ್ ಕೊಡ್ತೇನೆ ನೋಡ್ರಿ.
ಕೊಡುವಂತಕ್ಕೆ ಆಗು.
ಹಾ ಪ್ರಿಯಾ ತಗೋರಿ.
ಕೊಡುವಂತಕ್ಕೆ ಆಗು ಪ್ರಾಣ ಸಿಕ್ಕಿ.
ಹಾ ಕೊಟ್ಟನ್ರಿ. ಇನ್ನು ಮುಂದೆ ಪ್ರಿಯಾ ನೀವಾದ್ರೂ ಯಾವ ಪ್ರಕಾರ ಹೋಗ್ತೀರಲ್ಲ?
ಹೋಗ್ತೀನಿ ನೋಡು.
ಕಮ್ಮನ ಒಂದೆರಡು ಮುತ್ತಿನ ಪದ ಅಣ್ಣವ.
ಪ್ರಿಯ ನೀವಾದ್ರೂ ಯಾವ ಪ್ರಕಾರ ಹೋಗ್ತೀರಲ್ಲ? ಪ್ರಿಯ ಹೇಳ್ತೇನೆ ಕೇಳ್ರಿ.
ಪ್ರಾಣ ಸಿಕ್ಕಿ ಏನು ಚಂದವಾಗಿ ಹೇಳುವಂತಕ್ಕೆ ಆಗು.
ಹಾ ನಲ್ಲ ನೀನಿಲ್ಲದೆ ಪ್ರಿಯಾ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟು ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹ್ಯಾಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟು ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹ್ಯಾಗಿರಲೇ.
ಪ್ರೀತಿಯು ಪ್ರೇಮ ಆಯ್ತು ಈಗ ನಲ್ಲ, ಪ್ರೇಮ ಸುಖವಾಯ್ತು ನನಗ.
ಪ್ರೀತಿಯ ಪ್ರೇಮ ಆಯ್ತು ಈಗ ನಲ್ಲ, ಪ್ರೇಮ ಸುಖವಾಯ್ತು ಅನಗ.
ಪ್ರೀತಿಯು ಪ್ರೇಮ ಆಯ್ತು ಈಗ ನಲ್ಲ, ಪ್ರೇಮ ಸುಖವಾಯ್ತು ನನಗ.
ಪ್ರೀತಿಯ ಪ್ರೇಮ ಆಯ್ತು ಈಗ ನಲ್ಲ, ಪ್ರೇಮ ಸುಖವಾಯ್ತು ಅನಗ.
ನೀನಿಲ್ಲದೆ ನಾ ಕ್ಷಮಿಸದೆ, ನೀನಿಲ್ಲದೆ ನಾ ಕ್ಷಮಿಸದೆ, ಕರದಲ್ಲಿ ಬರುವೇನು ನಾನ, ಜೊತೆಯಲ್ಲೇ ಇರುವೇನು ನಾನ, ನಿನ್ನ ಜೊತೆಯಲ್ಲೇ ಇರುವೇನು ನಾನ, ನಿನ್ನ
ಜೊತೆಯಲ್ಲೇ ಇರುವೇನು ನಾನಾ. ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ, ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಹ್ಯಾಗಿರಲೇ.
ನಿನಗಾಗಿ ನಾ ಓಡಿ ಬರುವೇನಲ್ಲ, ನಿನಗಾಗಿ ನಾ ಸೋತು ಹೋದೆ.
ನಿನಗಾಗಿ ನಾ ಓಡಿ ಬಂದೆ ಪ್ರಿಯ, ನಿನಗಾಗಿ ನಾ ಸೋತು ಹೋದೆ.
ನಿನಗಾಗಿ ನಾ ಓಡಿ ಬರುವೇನಲ್ಲ, ನಿನಗಾಗಿ ನಾ ಸೋತು ಹೋದೆ.
ನಿನಗಾಗಿ ನಾ ಓಡಿ ಬಂದೆ ಪ್ರಿಯ, ನಿನಗಾಗಿ ನಾ ಸೋತು ಹೋದೆ.
ನೀನಿಲ್ಲದೆ ನಾ ಕ್ಷಮಿಸದೆ, ನೀನಿಲ್ಲದೆ ನಾ ಕ್ಷಮಿಸದೆ, ಕರದಲ್ಲಿ ಬರುವೇನು ನಾನ, ಜೊತೆಯಲ್ಲೇ ಇರುವೇನು ನಾನ, ನಿನ್ನ ಜೊತೆಯಲ್ಲೇ ಇರುವೇನು ನಾನ, ನಿನ್ನ.
ಹೌದು, ಹಾ ಹಾ, ಹೌದು, ಜೊತೆಯಲ್ಲೇ ಇರುವೇನು ನಾನಾ. ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ, ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಯಾಗಿರಲೇ.
ಇಲ್ಲಿ ಪ್ರಿಯಾ, ಇನ್ನು ಮುಂದೆ ನೀವಾದ್ರೆ ಯಾವ ಪ್ರಕಾರ ಹೋಗ್ತೀರಲ್ಲ?
ಹಾ, ವ್ಯಾಪಾರಕ್ಕೆ ಹೊಂಟಿನು.
ಹೌದಲ್ಲ? ಇನ್ನ ನಾಲ್ಕಂತನ್ ಗಪ್ಪ, ನೀ ಸಮಾಧಾನ ಇರಟ. ಪ್ರಿಯಾ, ವ್ಯಾಪಾರಕ್ಕಾದ್ರೂ ಹೋಗ್ತೀರಲ್ಲ?
ಹಾ, ಹೋಗ್ಬೇಕು, ಕೇಳುತ್ತಾನೆ.
ಪ್ರಿಯ, ಹೇಳ್ತೇನೆ ಕೇಳ್ರಿ. ಆ ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ಮಾತಾಡೋದೈತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತೆ.
ಏ ಹುಡುಗ ಎಲ್ಲಿ ಸಿಗತಿ, ನಿನ ಗೂಡ ಮಾತಾಡುದತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಗೂಡ ಮಾತಾಡುದತೆ.
ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತೆ.
ನಿನ ಮಾರಿ ನೋಡುವಂಗೆ ಆಗೇತೆ, ನಿನ ಮಾರಿ ನೋಡುವಂಗೆ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಗೂಡ ಮಾತಾಡುದತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಗೂಡ ಮಾತಾಡುದತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಉಳದತೆ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಉಳದತೆ.
ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನ ಗೆಳೆಯ. ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನ ಗೆಳೆಯ. ನಿನ್ನ ಮಾರಿ
ನೋಡುವಂಗೆ ಆಗೇತಿ, ನಿನ್ನ ಮಾರಿ ನೋಡುವಂಗೆ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಗೂಡ ಮಾತಾಡುದತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಗೂಡ ಮಾತಾಡುದತೆ.
ಆ ವಜ್ರದಂತ ನಮ್ಮ ಪ್ರೀತಿ ಅದಕ್ಕ ಕೆಟ್ಟವರ ಕಣ್ಣ ಬಿದೈತಿ. ಮರ್ಯಾದೆ ಗಂಜಿ ಮರಿಯಾಗೇತಿ, ಮನಸ್ಸು ಕೊರಗಿ ಎಳತೈತಿ. ವಜ್ರದಂತ ನಮ್ಮ ಪ್ರೀತಿ ಅದಕ್ಕ ಕೆಟ್ಟವರ ಕಣ್ಣ ಬಿದೈತಿ. ಮರ್ಯಾದೆ ಗಂಜಿ ಮರಿಯಾಗೇತಿ, ಐತಿ, ಮನಸ್ಸು ಕೊರಗಿ ಎಳತೈತಿ, ನಿನ್ನ ಮಾರಿ ನೋಡುವಂಗ.
ನೋಡುವಂಗೆ ಆಗೇತಿ, ನಿನ್ನ ಮಾರಿ ನೋಡುವಂಗೆ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಗೂಡ ಮಾತಾಡುವುದತೆ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಕೂಡ ಮಾತಾಡುವುದತೆ.
ಏನಿ ಪ್ರಿಯಾ, ಇನ್ನು ಮುಂದೆ ವ್ಯಾಪಾರಕ್ಕಾದ್ರೂ ಹೋಗ್ತೀರಲ್ಲ?
ಹಾ, ಹೇಳುವಂತಕ್ಕೆ. ಹಾ, ಹೋಗ್ಬೇಕು.
ಹೌದಲ್ಲ ಪ್ರಿಯ? ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ಅದೇನು ಚಂದಾಗಿ ಹೇಳುವಂತಕ್ಕೆ ಆಗು.
ಹಾ, ಕೌಜಲಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾನು ನನ್ನ ಹುಡುಗ, ನಿಂತಾನು ನನ್ನ ಹುಡುಗ. ವ್ಯಾಪಾರ ಮುಗಿಸಿ ಗಡಬಡ ಮಾಡಿ ಬರತಾನ ನನ್ನ ಹುಡುಕಿ, ಬರತಾನ ನನ್ನ ಹುಡುಕಿ.
ಆ ಬಾಗಲಕೋಟೆ ಬಸ್ಟ್ಯಾಂಡದಾಗ ನಿಂತಾನ ನನ್ನ ಹುಡುಗ, ನಿಂತಾನ ನನ್ನ ಹುಡುಗ. ವ್ಯಾಪಾರ ಮುಗಸಿ ಗಡಬಿಡ ಮಾಡಿ ಬರತಾನ ನನ್ನ ಹುಡುಕಿ, ಬರತಾನೋ ನನ್ನ ಹುಡುಕಿ.
ಹಾ, ಕೌಜಲಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾನು ನನ್ನ ಹುಡುಗ, ನಿಂತಾನು ನನ್ನ ಹುಡುಗ. ವ್ಯಾಪಾರ ಮುಗಿಸಿ ಗಡಬಡ ಮಾಡಿ ಬರತಾನ ನನ್ನ ಹುಡುಕಿ, ಬರತಾನ ನನ್ನ ಹುಡುಕಿ.
ವ್ಯಾಪಾರ ಮುಗಸಿ ಬಸ್ಟ್ಯಾಂಡದಾಗ ನಿಂತಾನ ಗಡ ಹುಡುಗ, ನಿಂತಾನು ನನ್ನ ಹುಡುಗ. ವ್ಯಾಪಾರ ಮುಗಸಿ ಗಡಬಿಡ ಮಾಡಿ ಬರತಾನು ನನ್ನ ಹುಡುಕೆ, ಬರತಾನು ನನ್ನ ಹುಡುಕೆ.
ಹಾ, ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬನ್ನ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ.
ಕಾಶ್ಮೀರ ಹಣ್ಣ ಬೇಕಿನ ಕಣ್ಣ ಏನು ನಿನ್ನ ಜನ್ನ, ಬಂಗಾರ ಗೆನ್ನ ಬೇಡಲದಿ ನನ್ನ ಕೋಲಾರದ ಚಿನ್ನ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬನ್ನ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ.
ಕಾಶ್ಮೀರ ಕಣ್ಣ ಬೇಕಿನ ಕಣ್ಣ ಏನು ನಿನ್ನ ಬಣ್ಣ, ಚಿನ್ನ ಜನ್ನ ಪ್ರೀತಿ ಬಂದ ಕೋಲಾರದ ಬೇಡ.
ಹೊತ್ತಿನೊಳಗ ಮತ್ತ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ.
ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾನು ನನ್ನ ಹುಡುಗ, ನಿಂತಾನು ನನ್ನ ಹುಡುಗ. ವ್ಯಾಪಾರ ಮುಗಿಸಿ ಗಡಬಡೆ ಮಾಡಿ ಬರತಾನು ನನ್ನ ಹುಡುಕೆ, ಬರತಾನು ನನ್ನ ಹುಡುಕೆ.
ಕಣ್ಣಿಗೆ ಚಸಮ ಕಾಲಾಗ ಬೂಟ ಹಾಕ್ಯನ ಈ ಹುಡುಗ, ಕಾಟೆವಾಡಿ ಕುದುರಿ ಮ್ಯಾಲ ಹೊಂಟಾನ ವ್ಯಾಪಾರಕ.
ಕಣ್ಣಿಗೆ ಚಸಮ ಕಾಲಾಗ ಬೂಟ ಹಾಕ್ಯಾನ ಹುಡುಗ, ಬಾಗೇವಾಡಿ ಕುದುರಿ ಮ್ಯಾಲ ಹೊಂಟಾನು ನನ್ನ ಹುಡುಗ.
ಕಣ್ಣಿಗೆ ಚಸಮ ಕಾಲಾಗ ಬೂಟ ಹಾಕ್ಯನ ಈ ಹುಡುಗ, ಕಾಟೆವಾಡಿ ಕುದುರಿ ಮ್ಯಾಲ ಹೊಂಟಾನ ವ್ಯಾಪಾರಕ.
ಕಣ್ಣಿಗೆ ಚಸಮ ಕಾಲಾಗ ಬೂಟ ಹಾಕ್ಯಾನ ಹುಡುಗ, ಬಾಗೇವಾಡಿ ಕುದುರಿ ಮ್ಯಾಲ ಹೊಂಟಾನು ನನ್ನ ಹುಡುಗ.
ನೈಸಾಗಿ ಮಾತಾಡಿ ಗಾಸಿ ಮಾಡಿದಿ ನೀ ಅಂತ ಕೂಗಿ, ಕಾಯಂತ ಬಿಟ್ಟೆ ನೀ ಹೋಗಿ.
ಬಾಗೇವಾಡಿ ಬಸ್ ಸ್ಟ್ಯಾಂಡದಾಗ ನಿಂತಾನು ನನ್ನ ಹುಡುಗ, ನಿಂತಾನು ನನ್ನ ಹುಡುಗ. ವ್ಯಾಪಾರ ಮುಗಸಿ ಗಡಬಡ ಮಾಡಿ ಬರ್ತಾನು ನನ್ನ ಹುಡುಕೆ, ಬರ್ತಾನು ನನ್ನ ಹುಡುಕೆ.
ಎತ್ತರದಾಗ ನಿಂತಾಗ ಕೈ ಮಾಡಿ ನನ್ನ ಕರಿಯಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊದಿ ಕರಿಯಾಕಿ.
ಕರಿಯಾಕಿ ನನ್ನ ಹುಡುಕೆ.
ತೀರವಿದ್ದಾಗ ನಕ್ಕೋತ ಆಡ್ಕೋತ ಮೈಯ ಮರಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊದಿ ಕರಿಯಾಕಿ.
ಯಾಕೆ?
ವ್ಯಾಪಾರ ಮುಗಿಸಿ ಗಡಬಡ ಮಾಡಿ ಬರತಾನ ನನ್ನ ಹುಡುಕಿ, ಬರತಾನ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾನ ಕಡಬಿಡಕಿ, ನಿಂತಾನ ಕಡಬಿಡಕಿ. ವ್ಯಾಪಾರ ಮುಗಿಸಿ ಗಡಬಡ ಮಾಡಿ ಬರತಾನ ನನ್ನ ಹುಡುಕಿ, ಬರತಾನ ನನ್ನ ಹುಡುಕಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾನು ನನ್ನ ಹುಡುಗ, ನಿಂತಾನು ನನ್ನ ಹುಡುಗ.
ವ್ಯಾಪಾರ ಮುಗಿಸಿ ಗಡಬಡ ಮಾಡಿ ಬರ್ತಾನೋ ನನ್ನ ಹುಡುಕೆ, ಬರ್ತಾನೋ ನನ್ನ ಹುಡುಕೆ.
ಹಾ, ಹೆಸರೇನ್ರಿ?